ಹಲೋ, ನಮಸ್ಕಾರ. Welcome to Rasamaya Bhojana YouTube channel. ನಾವಿವತ್ತು ಈ ವಿಡಿಯೋದಲ್ಲಿ Veg kurma ರೆಸಿಪಿ ಹೇಗೆ ಮಾಡೋದಂತ ನೋಡ್ತಿದ್ದೀವಿ. ಇದು ರೆಸ್ಟೋರೆಂಟ್ ಸ್ಟೈಲಿನ Veg kurma ಆಗಿದ್ದು, ಇದಕ್ಕೆ ಹಾಕುವಂಥ ಒಂದು ಇಂಗ್ರೀಡಿಯೆಂಟಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ ಇಂಗ್ರೀಡಿಯೆಂಟ್ ಯಾವ್ದಂತ ತಿಳ್ಕೊಳ್ಳೋದಕ್ಕೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ಬಾಣಲಿಗೆ ಎಣ್ಣೆ, ಒಂದು ಈರುಳ್ಳಿನ ಹಾಕೊಂಡು ಮೂರ್ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕ ಹಾಗೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿನ ಹಾಕೊಂಡು ಎಲ್ಲ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ಇದ್ರ ಜೊತೆಗೆ ಸ್ವಲ್ಪ ಹುರಿಗಡಲೆ ಕೂಡ ಹಾಕೊಂಡು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಸೋಂಪನ್ನ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದು ಟೊಮೆಟೊನ ಆ್ಯಡ್ ಮಾಡಿಕೊಂಡು ಎಲ್ಲ ಸಾಫ್ಟಾಗಿ ಫ್ರೈ ಆಗಿದ್ದ ಅಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪನ್ನ ಕೂಡ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಕೂಲ್ ಆಗೋದಕ್ಕೆ ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಣ್ಣ ಕಟ್ ಮಾಡಿರೋ ಈರುಳ್ಳಿ ಜೊತೆಗೆ ನಿಮಗೆ ಬೇಕಾಗಿರುವಂತಹ ಎಲ್ಲ ತರಕಾರಿನ ಹಾಕೊಳ್ಳಿ. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಹಾಗೂ ಹಸಿ ಬಟಾಣಿನ ಹಾಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು ಇದನ್ನ ಎಣ್ಣೆಲೆ ಫ್ರೈ ಆಗೋದಕ್ಕೆ ಬಿಡಿ. ಈ ರೀತಿ ಒಂದು ಲಿಡ್ ಕ್ಲೋಸ್ ಮಾಡಿದ್ರೆ ತರಕಾರಿಯಲ್ಲಿರೋ ನೀರಲ್ಲೇ ಇದು ಬೆಂದ್ಕೊಳ್ಳುತ್ತೆ. ನಂತರ ಗ್ರೈಂಡ್ ಮಾಡಿರೋ ಅಂತಹ ಮಸಾಲಾನ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆಯಲ್ಲಿ ತರಕಾರಿ ಚೆನ್ನಾಗಿ ಬೇಯಬೇಕಾಗುತ್ತೆ. ನಂತರ ಕನ್ಸಿಸ್ಟೆನ್ಸಿಗೆ ತಕ್ಕ ಹಾಗೆ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ತರಕಾರಿನ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಆಗಿರೋಂತಹ ಕೊಬ್ಬರಿ ಹಾಲನ್ನ ಹಾಕೊತಿದ್ದೀನಿ. ಅಂದರೆ ಕೊಬ್ಬರಿನ ಕಟ್ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿ ಕಾಯಿ ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಇದನ್ನಂತೂ ಸ್ಕಿಪ್ ಮಾಡಲೇಬೇಡಿ, ಯಾಕಂದರೆ ಕಾಯಿ ಹಾಲೇ ಇದಕ್ಕೆ ಟೇಸ್ಟ್ ಕೊಡೋದು ಹಾಗೂ ನಿಮಗೆ ರೆಸ್ಟೋರೆಂಟಲ್ಲೇ ತಿಂದಿರೋ ಅಂತ ಫೀಲ್ ಕೂಡ ಕೊಡೋದು. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಚೆನ್ನಾಗಿ ಮಸಾಲೆ ಕಾದು ತರಕಾರಿ ಎಲ್ಲ ಬೆಂದು ಕುದಿ ಬಂದಿದೆ ಅಂದಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ತುಂಬಾನೇ ಟೇಸ್ಟಿ ಆದಂತಹ ರೆಸ್ಟೋರೆಂಟ್ ಸ್ಟೈಲಿನ Veg kurma ರೆಡಿಯಾಗಿರುತ್ತೆ. ಇದು ಗೀ ರೈಸ್, ಜೀರಾ ರೈಸ್, ಚಪಾತೀಸ್, ರೋಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಗೀ ರೈಸ್ ರೆಸಿಪಿ Rasamaya Bhojana Instagram ಪೇಜಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ಚೆಕ್ ಮಾಡಿ. ಮನೆಯಲ್ಲೇ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬೋದಾದಂತಹ ಇನ್ನಷ್ಟು ರೆಸಿಪೀಸ್ಗೋಸ್ಕರ Rasamaya Bhojana YouTube channel subscribe ಮಾಡ್ಕೊಳ್ಳಿ. ಹಾಗೂ ಯಾವುದೇ ವಿಡಿಯೋ ಮಿಸ್ ಮಾಡ್ಕೊಳ್ಳದೆ ಇರೋದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ.